ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ವಿಘ್ನೇಶ್ವರನಾದ ಗಣೇಶ. ಶಿವನ ಮಹಾಮಹಿಮೆಯ ಬಗ್ಗೆ ಸಾವಿರಾರು ಕತೆಗಳಿವೆ. ಅವುಗಳನ್ನು ಕೇಳಿದರೆ ಮಾನವನ ಪಾಪವೆಲ್ಲ ಮಾಯವಾಗುವುದಲ್ಲದೆ ಅವನಿಗೆ ಪುಣ್ಯವೂ ದೊರೆಯುವುದು. ಶಿವಪುರಾಣದಲ್ಲಿಯ ಕತೆಗಳು ಶುಷ್ಕವಾದವುಗಳಲ್ಲ, ಅವು ಮಾನವನಿಗೆ ನೀತಿ ಬೋಧಕಗಳಾದವು. ಅವುಗಳಲ್ಲಿ ಕೇವಲ ನೀತಿ ಬೋಧೆ ಅಷ್ಟೇ ಇದೆಯೇ? ಇಲ್ಲ, ಅವು ನೀತಿ ಬೋಧಕವಾದಷ್ಟೇ ಮನೋರಂಜಕವಾದವುಗಳೂ ಇರುವವು. ಆದುದರಿಂದಲೇ ಕರುಣಾಮಯಿಯಾದ ಶಿವನ ಕತೆಗಳನ್ನು ಎಂದಿಗೂ ಜನರು, ಯಾವಾಗಲೂ ಜನರು ಉತ್ಸುಕತೆಯಿಂದ ಕೇಳುವರು. ಶಿವನ ಜ್ಞಾನದ ಬಗ್ಗೆ ಬ್ರಹ್ಮದೇವರು ವಿಶ್ವಕೋಶದಂತೆ ಇದ್ದಾರೆ. ಆದುದರಿಂದಲೇ ಅವರು ಮುನಿಶ್ರೇಷ್ಠ ಮಗನಾದ ನಾರದರು ತನ್ನ ತಂದೆಯಾದ ಬ್ರಹ್ಮನಿಗೆ ಕೈಲಾಸಪತಿಯಾದ ಶಿವನ ಕತೆಗಳನ್ನು ಮೇಲಿಂದ ಮೇಲೆ ಹೇಳುತ್ತಿದ್ದರು. ಶಿವಪುರಾಣ ಕಥೆಯನ್ನು ಸನತ್ಕುಮಾರನು ವ್ಯಾಸಮುನಿಗೆ, ವ್ಯಾಸಮುನಿಯು ಸೂತಜಿಗೆ ಹಾಗೂ ಸೂತಜಿಯು ಋಷಿಗಳಿಗೆ ಹೇಳಿದರು. ಋಷಿಗಳಿಂದ ಜನರು ದಯಾಘನನಾದ ಶಿವನ ಬಗ್ಗೆ ಇದ್ದ ನೀತಿಪರ ಹಾಗೂ ಮನೋರಂಜಕ ಕಥೆಗಳನ್ನು ಹೇಳುತ್ತಾ ಬಂದಿರುವರು. ಇಂದಿಗೂ ಜನರು ಶಿವಪುರಾಣದ ಕಥೆಗಳನ್ನು ಕೇಳಲು ಆತುರತೆಯನ್ನು ತೋರುವರು. ಸೃಷ್ಟಿಕರ್ತನೂ ಹಾಗೂ ಎಲ್ಲರ ಒಡೆಯನೂ ಆದ ಶಿವನು ಗಣಪತಿಯ ರುಂಡವನ್ನು ಕತ್ತರಿಸಿದ ಹಾಗೂ ನಂತರ ಅವನ ದೇಹಕ್ಕೆ ಆನೆಯ ಮುಖವನ್ನು ಜೋಡಿಸಿದ ವೃತ್ತಾಂತ ಬಹಳ ರಮ್ಯವಾಗಿದೆ. ಗಣಪತಿಯ ಜನ್ಮದ ಬಗ್ಗೆ ನಾರದನು ತನ್ನ ತಂದೆಯಾದ ಬ್ರಹ್ಮನನ್ನು ಒಂದು ದಿನ ಕೇಳಿದ. ವಿಶ್ವವನ್ನು ಸೃಷ್ಟಿಸಿದ, ರಕ್ಷಿಸುವ ಹಾಗೂ ವಿನಾಶ ಮಾಡುವ ಕಲ್ಯಾಣಕಾರಿಯಾದ ಶಿವನನ್ನು ಬ್ರಹ್ಮನು ಅನನ್ಯ ಭಕ್ತಿಯಿಂದ ಪೂಜಿಸುವನು. ಶಿವಭಕ್ತನಾದ ಬ್ರಹ್ಮನಿಗೆ ಕೈಲಾಸಪತಿಯ ಬಗ್ಗೆ ಎಷ್ಟು ಹೇಳಿದರೂ ಬೇಸರವಿಲ್ಲ. ತನ್ನ ಪ್ರಿಯ ಮಗನಾದ ನಾರದನ ಕೇಳಿದ ಪ್ರಶ್ನೆಗೆ ಬ್ರಹ್ಮನು ಗಣಪತಿಯ ಕಥೆಯನ್ನು ಹೇಳಲು ಪ್ರಾರಂಭಿಸಿದ. ಕರುಣಾಮಯಿಯಾದ ಶಿವನ ಆಜ್ಞೆಯಂತೆ ಪಾಲಿಸಲು ನಂದಿ, ಭೃಂಗಿ ಮೊದಲಾದ ಅನೇಕ ರುದ್ರಗಣಗಳು ಯಾವಾಗಲೂ ಇರುವರು. ಇವರೇ ಪಾಪರಹಿತರು ಹಾಗೂ ಪುಣ್ಯ ಪ್ರತೀಕದಂತಿರುವ ಪಾರ್ವತಿಯ ಆಜ್ಞೆಯನ್ನು ಪಾಲಿಸುವವರಾಗಿರುತ್ತಾರೆ. ಕೈಲಾಸಪತಿಯ ಪತ್ನಿಯಾದ ಪಾರ್ವತಿಯು ಅವರನ್ನು ಅಷ್ಟೇ ಭಕ್ತಿಯಿಂದ ಅವರು ಕಾಣುವರು. ರುದ್ರಗಣಗಳನ್ನು ಪಾರ್ವತಿಯು ಪ್ರೀತಿಯಿಂದ ಕಾಣುವಳು. ಶಂಕರನ ಪತ್ನಿಯಾದ ಉಮಾಳನ್ನು ರುದ್ರಗಣಗಳು ಭಕ್ತಿಯಿಂದ ಕಾಣುತ್ತಿದ್ದರು. ಅವಳ ಕೆಲವು ಸಖಿಯರಿಗೆ ಕೇವಲ ಪಾರ್ವತಿಯಾಗಿಯೇ ಒಬ್ಬ ಗಣ ಇರಬೇಕೆಂಬ ಅನಿಸಿಕೆ ಉಂಟಾಯಿತು. ಪಾರ್ವತಿಯ ಸಖಿಯಾದ ಜಯ ಹಾಗೂ ವಿಜಯ ಈ ವಿಚಾರವನ್ನು ಉಮಾದೇವಿಗೆ ತಿಳಿಸಿದರು. ಈ ಹೊಸ ವಿಚಾರವನ್ನು ಕೇಳಿ ಪಾರ್ವತಿ ದೇವಿಗೆ ಬಹಳ ಆನಂದವಾಯಿತು. ಇದರ ಬಗ್ಗೆ ತೀವ್ರ ನಿರ್ಣಯ ತೆಗೆದುಕೊಳ್ಳುವುದಾಗಿ ಉಮಾದೇವಿ ಹೇಳಿ ಜಯ ವಿಜಯರಿಗೆ ತನ್ನ ಗೆಳತಿಯರಾದರೆ ಜಯ ವಿಜಯರಿಗೆ ಹೇಳಿದಳು. ತಮ್ಮ ಸೂಚನೆಗೆ ಜಗನ್ಮಾತೆಯಾದ ಪಾರ್ವತಿ ಒಪ್ಪಿದ್ದು ಕಂಡು ಜಯ ವಿಜಯ ಇಬ್ಬರಿಗೂ ಹರ್ಷಭರಿತರಾಗಿ ಮುಂದುವರಿಸಿದ. ಬ್ರಹ್ಮನು ನಾರದನಿಗೆ ಕಥೆಯನ್ನು ಮುಂದುವರಿಸಿದ. ಒಂದು ದಿನ ಪಾರ್ವತಿ ಸ್ನಾನ ಮಾಡಲು ಕುಳಿತಿದ್ದಳು. ತಾನು ಸ್ನಾನ ಮಾಡುವಾಗ ಯಾರನ್ನೂ ಒಳಗೆ ಬಿಡಬೇಡವೆಂದು ರುದ್ರನಾದ ನಂದಿಗೆ ಹೇಳಿದಳು. ಜಗನ್ಮಾತೆಯ ಆಜ್ಞೆಯ ಪ್ರಕಾರ ನಂದಿ ಉಮಾದೇವಿಯು ಸ್ನಾನ ಮಾಡುತ್ತಿದ್ದ ಸ್ಥಳಕ್ಕೆ ಯಾರನ್ನೂ ಹೋಗಕೊಡುತ್ತಿರಲಿಲ್ಲ. ಆದರೆ ಕೊನೆಗೆ ಸೃಷ್ಟಿಕರ್ತನಾದ Shiva ನು ಬಂದನು. ಪಾರ್ವತಿ ದೇವಿಯ ಸ್ನಾನ ಇನ್ನೂ ಮುಗಿದಿದ್ದಿಲ್ಲ. ಅವಳು ಸ್ನಾನ ಮಾಡುತ್ತಿದ್ದ ಸ್ಥಳಕ್ಕೆ ಹೋಗಬಾರದೆಂದು ನಂದಿ ಹೇಳಿದರೂ ಪಾರ್ವತಿಯ ಆಜ್ಞೆಯಾಗಿದೆ ಎಂದು ನಂದಿ Shiva ನಿಗೆ ಪರಿಪರಿಯಾಗಿ ಹೇಳಿದರೂ ಕರುಣಾಮಯಿಯಾದ Shiva ನು ಮುಗುಳ್ನಗೆ ನಗುತ್ತಾ ಮುಂದುವರೆದ. ನಂದಿಯು ಪುನಃ ಕೈಲಾಸಪತಿಗೆ ಹೇಳಿದ. ಶಂಭುವು ನಂದಿಯನ್ನು ಜಬರಿಸಿ ಮುಂದುವರೆದ. ತಾನು ಸ್ನಾನ ಮಾಡುತ್ತಿದ್ದ ಸ್ಥಳಕ್ಕೆ ಶಂಕರನು ಬರುತ್ತಿದ್ದುದನ್ನು ಕಂಡು ಅವಳಿಗೆ ಲಜ್ಜೆ ಎನಿಸಿತು. ನಂದಿಯು ನನ್ನ ಪತಿಯಾದ ಪರಮೇಶ್ವರನನ್ನು ಏಕೆ ತಡೆಯಲಿಲ್ಲ ಎಂಬ ಪ್ರಶ್ನೆ ಅವಳ ಮನಸ್ಸಿನಲ್ಲಿ ಮೂಡಿತು. ಜಯ ವಿಜಯ ಹೇಳಿದ್ದು ಸರಿಯಾದುದೇ. ಕೇವಲ ನನ್ನ ಆಜ್ಞೆಯನ್ನು ಪಾಲಿಸಲು ಒಬ್ಬನ ವ್ಯಕ್ತಿಯ ಅವಶ್ಯಕತೆ ನನಗೆ ಖಂಡಿತ ಇದೆ. ನಂದಿಯು ನಮ್ಮಿಬ್ಬರ ಆಜ್ಞಾಧಾರಕನಾಗಿರುವುದರಿಂದ ಶಂಕರನ ಎದುರಿಗೆ ಅಸಹಾಯಕನಾಗಿ ನಿಲ್ಲಬೇಕಾಯಿತು. ಮೊದಲಾದ ವಿಚಾರಗಳು ಜಗನ್ಮಾತೆಯಾದ ಪಾರ್ವತಿಯ ಮನಸ್ಸಿನಲ್ಲಿ ಮೂಡಿದವು. ಅದೇ ಕ್ಷಣದಲ್ಲಿ ಅವಳು ಕೇವಲ ತನ್ನ ಆಜ್ಞೆಯನ್ನು ಪಾಲಿಸುವ ಒಬ್ಬ ಗಣನನ್ನು ನಿರ್ಮಿಸಲು ನಿರ್ಧರಿಸಿದಳು. ಸ್ನಾನ ಮಾಡುವಾಗ ತನ್ನ ಮೈಯೊಳಗಿನ ಬಂದ ಒಂದು ಮಣ್ಣನ್ನು ಸೇರಿಸಿ ಅದರ ಒಂದು ಸುಂದರ ಮೂರ್ತಿಯನ್ನು ಮಾಡಿ ಅದರಲ್ಲಿ ಜೀವವನ್ನು ತುಂಬಿದಳು. ಜಗನ್ಮಾತೆಯಿಂದ ಈ ರೀತಿಯಾಗಿ ನಿರ್ಮಾಣವಾದ ಪುರುಷನೇ ಗಣಪತಿಯು. ಗಣಪತಿಯ ಸೌಂದರ್ಯವು ವರ್ಣಿಸಲು ಬಾರದಂತಹದು. ಅವನು ಹಣೆ, ಕಣ್ಣು, ಮೂಗು, ಭುಜಗಳು, ಕಾಲುಗಳು, ಬೆರಳುಗಳು, ಉಗುರುಗಳು ಯಾವುದು ದೇಹದ ಒಂದು ಪ್ರತಿಯೊಂದು ಭಾಗವು ಕಲಾಮಯವಾಗಿತ್ತು. ಜಗನ್ಮಾತೆಯಾದ ಪಾರ್ವತಿಯ ದೇವಿಯಿಂದ ಸೃಷ್ಟಿಕರ್ತನಾದ ಆ ಗಣಪತಿಯು ಕಲಾಭಿರುಚಿಯನ್ನು ತೋರುವಂತಿತ್ತು. ಗಣಪತಿಯ ಅಂಗ ಸೌಂದರ್ಯದಲ್ಲಿ ಒಂದು ಕಿಂಚಿತ್ತು ಕಳಂಕ ಇರಲಿಲ್ಲ. ಉಮಾದೇವಿಯು ತನ್ನ ಮಗನಾದ ಗಣಪತಿಯನ್ನು ಬಹಳ ಪ್ರೀತಿಸುವಳು. ಅವಳ ಜನ್ಮದ ನಂತರ ಜಗನ್ಮಾತೆಯು ಮುಂದಿನಂತೆ ಹೇಳಿದಳು: ಮಗನೇ, ನೀನು ನನಗೆ ಬಹಳ ಪ್ರಿಯನಾಗಿರುವೆ. ನಿನ್ನ ನಿರ್ಮಾಣದಲ್ಲಿ ನಾನು ಕಾಳಜಿ ವಹಿಸಿದ್ದೇನೆ. ನೀನು ಸುಂದರನಾಗಿರುವೆಯಲ್ಲವೇ, ಬಲಶಾಲಿಯಾಗಿರುವೆಯಲ್ಲವೇ? ಸದಾಕಾಲ ನೀನು ಒಳ್ಳೆಯ ಕಾರ್ಯದಲ್ಲೇ ತೊಡಗು. ನನ್ನ ಆಜ್ಞೆಯನ್ನು ಪಾಲಿಸಿದಲ್ಲಿ ನೀನು ಸುಖಿಯಾಗಿರುವೆ ಎಂದು ಪಾರ್ವತಿಯು ಹೇಳಿದಳು. ಗಣಪತಿಯು ಕೂಡಲೇ ಗಣಪತಿಗೆ ಒಳ್ಳೆಯ ಬಟ್ಟೆ ಆಭರಣ ತೊಡಿಸಿ ಜಗನ್ಮಾತೆ ಅವನನ್ನು ಸೌಂದರ್ಯದ ಕಣಿಯಂತೆ ಕಂಡು ಅತ್ಯಂತ ಹರ್ಷಿತಳಾಗಿ ಪುನಃ ಪುನಃ ನೋಡುತ್ತಿದ್ದಳು. ತಾಯಿಯು ತನ್ನ ಮೇಲೆ ಪ್ರೀತಿ ಸುರಿಸುತ್ತಿರುವ ಪ್ರೀತಿ ಧಾರೆಯನ್ನು ನೋಡಿ ಗಣಪತಿಗೆ ಅತ್ಯಂತ ಆನಂದವಾಯಿತು. ಪ್ರಿಯ ಮಾತೆಯರಾದ ಪಾರ್ವತಿಯೇ, ನೀನು ನಿನ್ನ ಮಗನಾದ ಜನ್ಮ ತಾಳಿದ ನಾನು ನಿಜವಾಗಿಯೂ ಧನ್ಯ. ನೀನು ಹೇಳಿದ ಪ್ರತಿಯೊಂದು ಕಾರ್ಯವನ್ನು ನಾನು ಮಾಡುವೆನು ಎಂದು ಗಣಪತಿಯು ತನ್ನ ಪ್ರಿಯ ಮಾತೆಗೆ ಹೇಳಿದ. ಪಾರ್ವತಿ ಪುತ್ರನಾದ ಗಣೇಶನ ರೂಪವು ಮನಮೋಹಕವಾದದು. ಜಗನ್ಮಾತೆಯಾದ ಪಾರ್ವತಿಗೆ ತನ್ನ ಮಗನ ರೂಪವನ್ನು ಎಷ್ಟು ನೋಡಿದರೂ ಸಮಾಧಾನವಾಗಲಿಲ್ಲ. ಗಣೇಶನನ್ನು ಕಣ್ತುಂಬ ನೋಡಿ ಅವನಿಗೆ ಮುದ್ದು ಕೊಟ್ಟು ಪಾರ್ವತಿಯು ಅವನನ್ನು ಅಪ್ಪಿಕೊಂಡಳು. ಜಗನ್ಮಾತೆಯಾದ ಪಾರ್ವತಿಯ ಮಾತೃಪ್ರೇಮವನ್ನು ದೊರಕಿಸಿದ ವೀರನಾದ ಗಣೇಶನೇ ನಿಜವಾಗಿಯೂ ಧನ್ಯನು. ಉಮಾದೇವಿಯು ತನ್ನ ಮಗನನ್ನುದ್ದೇಶಿಸಿ ಮಾತನಾಡುತ್ತಾ ಮುಂದಿನಂತೆ ಹೇಳಿದಳು. ಗಣೇಶನೇ, ನೀನು ನನಗೆ ಅತ್ಯಂತ ಪ್ರಿಯನಾದ ಮಗನು. ನನ್ನ ಹಿತರಕ್ಷಣೆಯ ಕಾರ್ಯ ನಿನಗೆ ಒಪ್ಪಿಸಿರುವೆ. ನೀನು ಯಾವಾಗಲೂ ನನ್ನ ದ್ವಾರವನ್ನು ಕಾಯಿ ಕುಳಿತಿರು. ನನ್ನ ಅನುಜ್ಞೆ ಇಲ್ಲದೆ ನೀನು ಯಾರನ್ನೂ ಒಳಗೆ ಬಿಡಬೇಡ. ಮಹಾಶೂರನಾದ ಗಣಪತಿಯು ತನ್ನ ಕಾರ್ಯವನ್ನು ಚೆನ್ನಾಗಿ ಮಾಡಲೆಂದು ಪಾಪರಹಿತಳಾದ ಪಾರ್ವತಿಯು ತನ್ನ ಮಗನಾದ ಗಣೇಶನ ಕೈಯಲ್ಲಿ ಒಂದು ಬೆತ್ತವನ್ನು ಕೊಟ್ಟಳು. ಆ ಬೆತ್ತವನ್ನು ತೆಗೆದುಕೊಂಡು ಪಾರ್ವತಿ ಪುತ್ರನಾದ ಗಣಪತಿಯು ದ್ವಾರದಲ್ಲಿ ನಿಂತ. ಕೈಲಾಸಪತಿಯ ಪತ್ನಿಯಾದ ಪಾರ್ವತಿಯು ಬಳಿ ಅವನಿಗೆ ಅನೇಕ ಸಖಿಯರು ಬಂದರು. ಅವರ ಜೊತೆಗೆ ಅವಳು ಸ್ನಾನಕ್ಕೆ ಹೋದಳು. ಸ್ನಾನಕ್ಕೆ ಇಳಿಯುವ ಮೊದಲು ತನ್ನ ಪ್ರಿಯ ಮಗನನ್ನು ಕರೆದು ಒಳಗೆ ಯಾರನ್ನೂ ಬಿಡಬೇಡ ಎಂದು ಹೇಳಿದಳು. ಒಳ್ಳೆಯದೆಂದು ಗಣೇಶ ಒಪ್ಪಿಕೊಂಡ. ದ್ವಾರದ ಬಳಿ ಹೋಗಿ ಕುಳಿತುಕೊಂಡ. ಲೀಲಾಮಯಿಯಾದ ಶಿವನು ಏನು ಮಾಡುವೆನೆಂಬುದು ನಮಗೆ ತಿಳಿಯದು. ದಯಾಗನನಾದ ಅವನ ಲೀಲೆಗಳು ಅನಂತವಾದವು. ಜಗನ್ಮಾತೆಯು ಸ್ನಾನ ಮಾಡುತ್ತಿರುವಾಗಲೇ ಕೈಲಾಸಪತಿಯಾದ ಶಂಕರನು ದ್ವಾರದ ಬಳಿಗೆ ಬಂದ. ಅಲ್ಲಿ ಕುಳಿತ ಗಣೇಶನ ಕಡೆಗೆ ಲಕ್ಷ್ಯಗೊಡದೆ ಒಳಗೆ ಪ್ರವೇಶಿಸಲು ಪ್ರಾರಂಭಿಸಿದ. ಗಣೇಶನು ಕೂಡಲೇ, ದೇವನೇ, ನನ್ನ ಮಾತೆಯಾದ ಪಾರ್ವತಿಯ ಅನುಮತಿ ಇಲ್ಲದೆ ನೀನು ಒಳಗೆ ಹೋಗುವಂತಿಲ್ಲ. ಅವಳು ತನ್ನ ಸಖಿಯರ ಜೊತೆಗೆ ಸ್ನಾನ ಮಾಡುತ್ತಿರುವಳು. ಆದುದರಿಂದ ತಾವು ಒಳಗೆ ಹೋಗಬಾರದೆಂದು ನನ್ನ ವಿನಂತಿ ಎಂದು ಹೇಳಿದ. ಅದೇ ಜನ್ಮ ತಾಳಿದ ಗಣೇಶನಿಗೆ ಭಗವಂತನಾದ ಶಂಕರನು ಪಾರ್ವತಿ ಪತಿಯೇ ಎಂಬ ವಿಷಯ ಗೊತ್ತಿದ್ದಿಲ್ಲ. ತಾನು ತಡೆಯುತ್ತಿರುವುದು ತನ್ನ ತಂದೆಯನ್ನೇ ಎಂಬ ಕಲ್ಪನೆ ಅವನಿಗಿದ್ದಿಲ್ಲ. ಲೀಲಾಮಯಿಯಾದ ಶಿವನು ಗಣೇಶನ ಆತಂಕವನ್ನು ಲೆಕ್ಕಿಸದೆ ಅವನು ಮುಂದಕ್ಕೆ ಸಾಗಿದನು. ಇದನ್ನು ಕಂಡು ಗಣೇಶನು ತನ್ನ ಕೈಯಲ್ಲಿರುವ ಬೆತ್ತವನ್ನು ಎತ್ತಿದ. ಗಣೇಶನು ಈ ರೀತಿ ಮಾಡಿದ್ದನ್ನು ನೋಡಿ ಸೃಷ್ಟಿಕರ್ತನಾದ ಶಿವನು ಕಿಡಿಕಿಡಿಯಾದ. ಮೂರ್ಖನೇ, ಹೀಗೇಕೆ ಮಾಡುತ್ತಿರುವಿ? ಉದ್ದಟತನಕ್ಕೂ ಒಂದು ಮಿತಿ ಇರುವುದು. ನೀನು ಯಾರ ಜೊತೆಗೆ ಮಾತನಾಡುತ್ತಿರುವಿ? ಎಚ್ಚರಿಕೆ ಇರಲಿ. ನಿನ್ನ ಮೇಲೆ ಎಚ್ಚರಿಕೆ ಇದೆಯೇ? ಹುಚ್ಚು ಹುಡುಗನೇ, ನಾನೇ ಶಿವನು ಎಂದು ಗಣೇಶನಿಗೆ ಸಿಟ್ಟಿನಿಂದ ಹೇಳಿದ. ಗಣೇಶ ತನ್ನ ಮತ್ತು ಮಹೇಶ ನಡೆದ ವಾಗ್ದಾನವನ್ನು ನೋಡಿ ಜಗನ್ಮಾತೆಯ ದ್ವಾರಕ ಪಾಲಕರಾಗಿದ್ದ ಶಿವಗಣಗಳು ಅಲ್ಲಿಗೆ ಬಂದು ಗಣಪತಿಯನ್ನು ನೋಡುತ್ತಾ ನಿಂತರು.
ಗಣೇಶನೇ, ಪಾರ್ವತಿ ದೇವಿಯ ದ್ವಾರಪಾಲಕರು ನಾವು. ಜಗದೀಶ್ವರನಾದ ಶಿವನ ಮಾರ್ಗದಲ್ಲಿ ನೀನು ಅಡ್ಡ ಬರಬೇಡ. ಇವನು ಸೃಷ್ಟಿಕರ್ತನಾದ ಶಿವನು, ಅರ್ಥಾತ್ ಪಾರ್ವತಿಯ ಪತಿಯು. ಅವನು ಒಳಗೆ ಹೋಗುವ ಮಾರ್ಗವನ್ನು ಯಾವ ಆತಂಕವನ್ನು ಒಡ್ಡಬೇಡ. ಒಂದು ವೇಳೆ ಹಠ ಹಿಡಿದೆ ಆದರೆ ಪ್ರಾಣ ಕಳೆದುಕೊಳ್ಳುವ ಪ್ರಸಂಗ ನಿನಗೆ ಬರುವುದು ಎಂದು ಹೇಳಿದರು ಶಿವಗಣಗಳು. ಶಿವಗಣಗಳು ಏನು ಹೇಳಿದರೂ ಗಿರಿಜಾನಂದನಾದ ಗಣಪತಿಗೆ ಒಪ್ಪಿಗೆ ಆಗಲಿಲ್ಲ. ಪ್ರಾಣಾಂತಕವಾಗುವುದೆಂಬ ಭಯವನ್ನು ತೋರಿಸಿದರೂ ಗಣೇಶನು ಅದನ್ನು ಲೆಕ್ಕಿಸದೆ ತಾಯಿಯ ಆಜ್ಞಾಧಾರಕನಾದ ಗಣೇಶನು ದ್ವಾರಪಾಲಕನಾದ ಶಿವಗಣಗಳನ್ನು ಹೊಡೆದೋಡಿಸಿದ. ಇದನ್ನು ಕಂಡು ಕೈಲಾಸಪತಿಯಾದ ಶಂಕರನಿಗೆ ಇನ್ನಷ್ಟು ಬಹಳ ಕೋಪ ಬಂದಿತು. ಈ ಉದ್ದಟತನ ಹುಡುಗ ಯಾರು? ಇವನು ನಮ್ಮ ವೈರಿಯಂತೆ ಏಕೆ ವರ್ತಿಸುತ್ತಿರುವ? ಇವನ ಮೇಲೆ ಯಾರ ನಿಯಂತ್ರಣವಿಲ್ಲವೇ ಎಂದು ಲೀಲಾಮಯಿಯಾದ ಶಂಕರನು ತನ್ನ ಗಣಗಳಿಗೆ ಕೇಳಿದ. ಸರ್ವಶಕ್ತನೂ ಸರ್ವಜ್ಞನೂ ಆದ ಕೈಲಾಸಪತಿಯು ತಮಗೆ ಕೇಳುತ್ತಿರುವ ಪ್ರಶ್ನೆಯನ್ನು ಕೇಳಿ ಶಿವಗಣಗಳಿಗೆ ಬಹಳ ಆಶ್ಚರ್ಯವಾಯಿತು. ಶಿವನ ಲೀಲೆಯೇ ಅಂತಹದು. ದ್ವಾರದಲ್ಲಿ ಕುಳಿತ ಗಣೇಶನು ಬೇರೆ ಯಾರೂ ಆಗಿರದೆ ಗಿರಿಜಾಮಾತೆಯ ಪುತ್ರನಾಗಿದ್ದಾನೆ ಎಂದು ಸೃಷ್ಟಿಕರ್ತನಾದ ಶಿವನಿಗೆ ಹೇಳಿದರು. ಅವನು ಯಾರೇ ಇರಲಿ, ಅವನನ್ನು ಹೊಡೆದೋಡಿಸಿರಿ, ನನಗೆ ಪಾರ್ವತಿಯನ್ನು ಕಾಣುವುದಿದೆ ಎಂದು ಶಿವನು ಶಿವಗಣಗಳಿಗೆ ಹೇಳಿದ. ಮಹಾವೀರನಾದ ಗಣೇಶ್ವರು ನಿಶ್ಚಲನಾಗಿ ಉಳಿದ. ಅವನು ಜಗನ್ಮಾತೆಯಾದ ಗಿರಿಜೆಯನ್ನು ಮನಸ್ಸಿನಲ್ಲಿಯೇ ವಂದಿಸಿ ಅವನಿಗೆ 10 ಪಟ್ಟು ಶಕ್ತಿ ಬಂದ ಹಾಗೆ ಅನಿಸಿತು. ದ್ವಾರಪಾಲಕನಾದ ಶಿವಗಣಗಳಿಗೆ ಕೂಡ ಅವರ ಜೊತೆ ಹೋರಾಡಿ ಅವರನ್ನು ಓಡಿಸಿಬಿಟ್ಟ. ಅಳುಗುರುಕರಾದ ತನ್ನ ಗಣಗಳ ಸೋಲನ್ನು ಕಂಡು ಶಿವನು ಕಿಡಿಕಿಡಿಯಾದ. ಸೃಷ್ಟಿಕರ್ತನಾದ ಶಿವನು ತನ್ನ ಇತರ ಗಣಗಳಿಗೆ ಹಾಗೂ ದೇವತೆಗಳಿಗೆ ಗಣೇಶನ ಜೊತೆಗೆ ಯುದ್ಧ ಮಾಡಲು ಹೇಳಿದ. ಹೇಗಾದರೂ ಮಾಡಿ ಗಣೇಶನನ್ನು ದ್ವಾರದಿಂದ ದೂರ ಒಯ್ಯುವುದೇ ಸದಾಶಿವನ ಉದ್ದೇಶವಾಗಿತ್ತು. ಪಾರ್ವತಿಯ ಆಶೀರ್ವಾದವನ್ನು ಪಡೆದಿದ್ದ ಗಣೇಶನು ಅಜೇಯನಾಗಿ ಉಳಿದ. ಅವನು ಎಲ್ಲ ಗಣಗಳನ್ನು ಹಾಗೂ ದೇವತೆಗಳನ್ನು ಸೋಲಿಸಿ ಓಡಿಸಿದ. ಕೈಲಾಸಪತಿಯಾದ ಶಿವನಿಗೆ ಬೇರೆ ಮಾರ್ಗ ಉಳಿಯಲೇ ಇಲ್ಲ. ಗಿರಿಜಾತನಯನಾದ ಗಣೇಶನ ಜೊತೆಗೆ ತಾನೇ ಸ್ವತಃ ಯುದ್ಧ ಮಾಡುವ ಪ್ರಸಂಗ ಬಂದಿತು. ಇವನೇನು ಹುಡುಗ ಎಂದು ತಿಳಿದಿದ್ದ ಶಿವನಿಗೆ ಗಣೇಶನ ಶೌರ್ಯವನ್ನು ನೋಡಿ ಆಶ್ಚರ್ಯವಾಯಿತು. ಗಣೇಶನು ಎಷ್ಟೆಂದರೂ ಗಿರಿಜಾಶಂಕರರ ತನಯನಲ್ಲವೇ? ಇದಲ್ಲದೆ ಮಾತೃಭಕ್ತಿಯು ಗಣೇಶನ ಶಕ್ತಿಯನ್ನು ನೂರಾರು ಪಟ್ಟು ಹೆಚ್ಚಿಸಿತ್ತು. ಗಣೇಶನು ಎಷ್ಟು ವೀರನಿದ್ದರೇನು, ಶಿವಗಣಗಳು ಹಾಗೂ ದೇವತೆಗಳು ಪಲಾಯನ ಮಾಡಿದರೇನೋ ನಿಜ. ಆದರೆ ಸ್ವತಃ ಸೃಷ್ಟಿಕರ್ತನಾದ ಶಿವನು ಅವನ ಜೊತೆಗೆ ಕಾದಾಡಲು ನಿಂತಾಗ ಅವನು ನಿಸ್ತೇಜಿತನಾದ. ತ್ರಿಶೂಲದಿಂದ ಶಿವನು ಗಣೇಶನ ರುಂಡವನ್ನು ಹಾರಿಸಿದ. ಪಾರ್ವತಿ ದೇವಿಯ ಕರುಣಿನಲ್ಲಿ ಕಿಚ್ಚು ಬಿದ್ದಿತು. ಕ್ರೋಧದಿಂದ ಅವಳು ಕಿಡಿಕಿಡಿಯಾದಳು. ಭಾವನಾ ಪರವಶಳಾದ ಅವಳು ಹೆಚ್ಚು ವಿಚಾರ ಮಾಡಲಿಲ್ಲ. ತನ್ನ ಪ್ರಿಯ ಮಗನಾದ ಗಣೇಶನ ಮರಣವನ್ನ ಸೇಡನ್ನು ತೆಗೆದುಕೊಳ್ಳಲು ನಿರ್ಧರಿಸಿದಳು. ನನಗೆ ಅತ್ಯಂತ ಪ್ರಿಯ ಮಗನಾದ ಅತ್ಯಂತ ಪ್ರಿಯ ಮಗನಾದ ಗಣೇಶನ ಶಿರಚ್ಛೇದವಾಯಿತೆ. ಇದಕ್ಕೆ ಪ್ರತಿಯಾಗಿ ನಾನು ಸೃಷ್ಟಿಯ ಪ್ರಳಯವನ್ನೇ ಮಾಡದೆ ಬಿಡಲಾರೆ ಎಂದು ಅಂದು ಅವಳು ಅನೇಕ ವಿಘಾತ ಶಕ್ತಿಗಳನ್ನು ಹುಟ್ಟಿಸಿದಳು. ಸುತ್ತಲೂ ಭಗ್ಗನೆ ಬೆಂಕಿ ಹತ್ತಿತು. ಎಲ್ಲೆಡೆ ವಸ್ತುಗಳ ವಿನಾಶ ತೀವ್ರಗತಿಯಿಂದ ನಡೆಯಿತು. ಈ ವಾರ್ತೆಯನ್ನು ಕೇಳಿದ ನಂತರ ಎಲ್ಲರಿಗೂ ವಜ್ರಾಘಾತದಂತ ಆಯಿತು. ದೇವತೆಗಳು ಹಾಗೂ ಋಷಿಗಳು ತಮ್ಮಲ್ಲಿಯೇ ಈ ವಿಷಯ ಗಂಭೀರವಾಗಿ ವಿಚಾರ ಮಾಡಲು ಪ್ರಾರಂಭಿಸಿ ಪಾರ್ವತಿಯನ್ನು ಸಂತೈಸತೊಡಗಿದರು. ಅವಳ ಸಿಟ್ಟು ಕಡಿಮೆಯಾಗಲಿಲ್ಲ. ಅವಳ ಸಿಟ್ಟು ಕಡಿಮೆಯಾಗದ ಹೊರತು ಪ್ರಳಯ ಕಾಲಕ್ಕೆ ಪೂರ್ಣ ವಿರಾಮ ಬೀಳುವುದಿಲ್ಲ ಎಂಬ ನಿರ್ಣಯಕ್ಕೆ ಅವರು ಬಂದರು. ಮೇಲಿನ ನಿರ್ಣಯಕ್ಕೆ ಬಂದ ಮೇಲೆ ದೇವತೆಗಳು, ಋಷಿಗಳು ಕೈಲಾಸಪತಿಯ ಪತ್ನಿ ಹಾಗೂ ಜಗನ್ಮಾತೆಯಾದ ಪಾರ್ವತಿಯ ಕಡೆಗೆ ಧಾವಿಸಿ ಅವಳ ಕ್ರೋಧ ಕಡಿಮೆ ಆಗಲೆಂದು ಅವಳನ್ನು ನಾನಾ ರೀತಿಯಿಂದ ಪ್ರಶಂಸಿಸಲು ಪ್ರಾರಂಭಿಸಿದರು. ಪ್ರಳಯ ಕಾರ್ಯವನ್ನು ಪೂರ್ಣ ನಿಲ್ಲಿಸುವುದು ಕೇವಲ ಗಣೇಶನ ಮಾತೆಯಾದ ಪಾರ್ವತಿಗೆ ಮಾತ್ರ ಸಾಧ್ಯವಿತ್ತು. ಕೈಲಾಸಪತಿಯ ಪತ್ನಿಯಾದ ಹಾಗೂ ಗಣೇಶನ ತಾಯಿಯಾದ ಪಾರ್ವತಿಯು ಅನೇಕ ರೀತಿಗಳಿಂದ ಸಂಬೋಧಿಸುವುದುಂಟು. ಅವಳನ್ನು ಆದಿಶಕ್ತಿ, ಜಗದಂಬೆ, ಚಂಡಿಕೆ ಮೊದಲಾದ ಹೆಸರುಗಳಿಂದ ಕರೆಯುವುದುಂಟು. ಸೃಷ್ಟಿಯನ್ನು ನಿರ್ಮಿಸುವ, ಪಾಲಿಸುವ ಹಾಗೂ ಸಂಹರಿಸುವ ಶಕ್ತಿ ಜಗದಂಬೆಯಲ್ಲಿದೆ. ದೇವತೆಗಳು ಹಾಗೂ ಋಷಿಗಳು ಆದಿಶಕ್ತಿಯಾದ ಪಾರ್ವತಿಯ ಬಳಿ ಹೋಗಿ ಮುಂದಿನಂತೆ ಪ್ರಾರ್ಥಿಸಿದರು. ಜಗನ್ಮಾತೆಯೇ, ನಿನಗೆ ನಮ್ಮ ಭಕ್ತಿಪೂರ್ವಕ ನಮಸ್ಕಾರಗಳು. ಜಗತ್ತು ರಕ್ಷಿಸುವವಳು ನೀನೇ ಆಗಿರುವೆ ಅಲ್ಲವೇ? ನಿನಗೆ ಬಂದ ಕ್ರೋಧದಿಂದಾಗಿ ಎಲ್ಲೆಡೆ ಅಲ್ಲೋಲ ಕಲ್ಲೋಲವಾಗುತ್ತಿದೆ. ಒಂದು ವೇಳೆ ನಿನ್ನ ಸಿಟ್ಟು ಮುಂದುವರೆದರೆ ಸೃಷ್ಟಿಯು ಪೂರ್ಣ ನಾಶವಾಗುವುದು. ಆದುದರಿಂದ ತಾಯಿಯೇ ಸಂತುಷ್ಟಳಾಗು. ಎಲ್ಲ ಸೃಷ್ಟಿಗೆ ಮೂಲ ಕಾರಣವಾದ ನೀನು ಅನುಗ್ರಹವಿದ್ದರೆ ಮಾತ್ರ ಎಲ್ಲವೂ ಸುರಕ್ಷಿತವಾಗಿ ನಡೆಯುವುದು. ದಯಮಾಡಿ ನೀನು ಶಾಂತಳಾಗು ತಾಯಿ ಎಂದು ಸದ್ಯಕ್ಕೆ ನಡೆದ ಪ್ರಳಯ ಕಾರ್ಯವನ್ನು ನಿಲ್ಲಿಸು ಎಂದು ಕೇಳಿದರು. ಮಗನನ್ನು ಕಳೆದುಕೊಂಡ ಪಾರ್ವತಿಯ ಸಿಟ್ಟು ಇಳಿಯಲಿಲ್ಲ. ಅವಳು ದೇವತೆಗಳ ಪ್ರಾರ್ಥನೆಗೆ ಯಾವ ಉತ್ತರವನ್ನು ಕೊಡಲಿಲ್ಲ. ಅವಳು ಅವರೆಡೆಗೆ ಕಣ್ಣು ಎತ್ತಿ ಕೂಡ ಸಹ ನೋಡಲಿಲ್ಲ. ಒಂದು ವೇಳೆ ನೋಡಿದ್ದರೆ ಮಹೇಶ್ವರ, ವಿಷ್ಣು, ಬ್ರಹ್ಮ, ದೇವತೆಗಳು, ಋಷಿಗಳು, ಜನರು ಹಾಗೂ ಇತರ ಅನೇಕರು ಕೈ ಜೋಡಿಸಿಕೊಂಡು ನಿಂತಿದ್ದು ಕಾಣುತ್ತಿದ್ದೆ ಅಲ್ಲವೇ? ಅಂತೂ ಜಗದಂಬೆ ಯಾರನ್ನೂ ಕಣ್ಣೆತ್ತಿ ನೋಡಲೂ ಇಲ್ಲ, ಪ್ರಾರ್ಥನೆಗೂ ಉತ್ತರವಾಗಿ ಏನೂ ನುಡಿಯಲೂ ಇಲ್ಲ. ಇದನ್ನು ಕಂಡು ದೇವತೆಗಳಿಗೆ ಬಹಳ ಖೇದವೆನಿಸಿತು. ಅವರು ಪುನಃ ವಿನಂತಿಸಿದರು, ತಾಯಿಯೇ, ಆದದ್ದು ಆಗಿ ಹೋಗಿದೆ, ಆದ ತಪ್ಪನ್ನು ಕ್ಷಮಿಸು, ನಮ್ಮ ಮೇಲೆ ದಯ ತೋರು. ನಿನ್ನ ಕೃಪೆ ಇಲ್ಲದೆ ಸೃಷ್ಟಿಯು ಒಂದು ಕ್ಷಣ ಬಾಳಲಾರದು, ಅದರ ಸರ್ವನಾಶವಾಗುವುದು ಖಂಡಿತ. ತಾಯಿಯೇ, ನಮ್ಮ ಕಡೆಗೆ ನಿನ್ನ ಪವಿತ್ರ ದೃಷ್ಟಿಯನ್ನಾದರೂ ಬೀರು. ಮಹೇಶ್ವರ, ವಿಷ್ಣು, ಬ್ರಹ್ಮ ಹಾಗೂ ಸಾವಿರಾರು ದೇವತೆಗಳು ಇತರರು ನಿನ್ನ ಕೃಪೆಗಾಗಿ ಕೈಜೋಡಿಸಿ ನಿಂತಿರುವರು. ನೋಡು ತಾಯೇ, ನೋಡು. ಪಾರ್ವತಿ ದೇವಿಯೇ, ನಮ್ಮನ್ನು ಹಾಗೂ ಸಕಲ ಸೃಷ್ಟಿಯನ್ನು ನಿನ್ನ ಕೃಪಾದೃಷ್ಟಿಯಿಂದ ಸಂರಕ್ಷಿಸು. ಎಲ್ಲರ ಅಪರಾಧವನ್ನು ಕ್ಷಮಿಸು ತಾಯಿ. ಶಾಂತಿಯನ್ನೀಯಬೇಕೆಂದು ಕರುಣಾಮಯಿಯಾದ ನಿನ್ನನ್ನು ಪ್ರಾರ್ಥಿಸುತ್ತಿದ್ದೇವೆ.
ಎಷ್ಟೆಂದರೂ ಪಾರ್ವತಿಯು ಕರುಣಾಮಯಿ ತಾಯಿ ಹೃದಯ ಅಲ್ಲವೇ? ಸ್ತ್ರೀಯು ಅದರಲ್ಲಿಯೂ ತಾಯಿ ಹೃದಯವು ಪುರುಷನನ್ನು ಕಠೋರವಾಗಿರಿಸುವುದಿಲ್ಲ. ಧೈರ್ಯದಿಂದ ದೇವರ್ಷಿಗಳು ಪ್ರಾರ್ಥಿಸುತ್ತಿದ್ದಾಗ ಭಯದಿಂದ ಅವರು ವಿಹ್ವಲರಾಗಿದ್ದರು. ಅದನ್ನು ಕಂಡು ಜಗದಂಬೆಯ ಕೋಮಲ ಮನಸ್ಸಿನಲ್ಲಿ ದಯೆ ಉದಯಿಸಿತು. ತನ್ನ ಮೌನವನ್ನು ಬಿಟ್ಟು ಪಾರ್ವತಿಯು ಮುಂದಿನಂತೆ ಹೇಳಿದಳು, ನಿಮ್ಮ ಭಕ್ತಿಯನ್ನು ನೋಡಿ ನಾನು ಸಂತುಷ್ಟಳಾಗಿದ್ದೇನೆ. ಒಂದು ಕರಾರಿನ ಮೇಲೆ ನಾನು ಈ ಸೃಷ್ಟಿಯಲ್ಲಿ ಎಲ್ಲೆಡೆ ಶಾಂತಿ ಹುಟ್ಟುವಂತೆ ಮಾಡುವೆ. ನನ್ನ ಪ್ರಿಯ ಮಗನಾದ ಗಣೇಶನು ಪುನಃ ಜೀವಂತವಾಗಬೇಕು ಹಾಗೂ ದೇವರ್ಷಿಗಳ ಅಧ್ಯಕ್ಷನಾಗಿ ಅವನು ನಿಮ್ಮಲ್ಲಿ ಪೂಜ್ಯನಾಗಬೇಕು. ಈ ಮಾತಿಗೆ ನೀವು ಒಪ್ಪಿದಲ್ಲಿ ಪ್ರಳಯ ಕಾರ್ಯವನ್ನು ನಾನು ಈಗಿಂದಲೇ ನಿಲ್ಲಿಸುವೆನು. ಜಗನ್ಮಾತೆಯ ಈ ಮಾತನ್ನು ಕೇಳಿ ದೇವತೆಗಳು ಪುನಃ ಚಿಂತಾಕ್ರಾಂತರಾದರು. ಸತ್ತ ಗಣೇಶನನ್ನು ಪುನಃ ಜೀವಂತವನ್ನಾಗಿ ಮಾಡುವ ಬಗೆ ಯಾವುದು? ಇಂದ್ರ ಮೊದಲಾದ ದೇವತೆಗಳ ಮುಖಗಳ ಮೇಲೆ ನೀರೇ ಇಲ್ಲದಂತಾಯಿತು. ಅವರೆಲ್ಲರೂ ಪುನಃ ಧಾವಿಸುತ್ತ ಭಗವಂತನಾದ ಶಂಕರನೆಡೆಗೆ ಹೋಗಿ, ಸೃಷ್ಟಿಕರ್ತನೆ ಗಿರಿಜಾತನಯನಾದ ಗಣೇಶನಿಗೆ ಪುನಃ ಜನ್ಮ ಕೊಡುವುದು ನಮಗಂತೂ ಸಾಧ್ಯವಿಲ್ಲ. ಕೇವಲ ನೀನು ಮಾತ್ರ ಈ ಕಾರ್ಯ ಮಾಡಲು ಸಮರ್ಥನಿರುವೆ. ಗಣೇಶನಿಗೆ ಪುನಃ ಜೀವದಾನ ಮಾಡಿ ಜಗದಂಬೆಯಾದ ಪಾರ್ವತಿಯಿಂದಾಗಿರುವ ಪ್ರಳಯವನ್ನು ನೀನು ಈಗಲೇ ತಡೆಯಬೇಕಾಗಿ ನಿನ್ನನ್ನು ಅಂಗಲಾಚಿ ಬೇಡಿಕೊಳ್ಳುತ್ತಿರುವೆವು ಎಂದು ವಿನಂತಿಸಿದರು. ಇದನ್ನು ಭಕ್ತವತ್ಸಲನಾದ ಶಿವನು ಮುಂದಿನಂತೆ ಹೇಳಿದ. ದೇವರ್ಷಿಗಳೇ, ತಾವು ಅಂಜುವ ಕಾರಣ ಏನಿದೆ? ಪಾಪರಹಿತಳಾದ ಪಾರ್ವತಿಯನ್ನು ಸಂತೋಷಗೊಳಿಸಲೇಬೇಕಾಗಿದೆ. ಅವಳ ಪ್ರಿಯ ಮಗನಾದ ಗಣೇಶನು ಜೀವಂತನಾದ್ರೆ ಮಾತ್ರ ಅವಳು ಸಂತುಷ್ಟಳಾಗುವಳು. ನೀವು ಉತ್ತರಕ್ಕೆ ಹೋಗಿರಿ. ನಿಮಗೆ ಮೊದಲು ದೊರೆತ ಜೀವಿಯ ರುಂಡವನ್ನು ತೆಗೆದುಕೊಂಡು ಬಂದು ಗಣೇಶನ ದಡದ ಮೇಲೆ ಇರಿ. ಅದು ಅವನ ದೇಹಕ್ಕೆ ಅಂಟಿಕೊಳ್ಳುವುದು ಹಾಗೂ ಅವನು ಪುನಃ ಜೀವಂತನಾಗುವನು. ಕೈಲಾಸಪತಿಯಾದ ಶಂಕರನ ಆಜ್ಞೆಯ ಮೇರೆಗೆ ಎಲ್ಲ ದೇವತೆಗಳು ಗಣೇಶನ ರುಂಡವನ್ನು ತೊಳೆದು ಪುನೀತರಾದರು ಮತ್ತು ನಂತರ ಅವರು ಉತ್ತರ ದಿಕ್ಕಿಗೆ ಹೊರಟರು. ಅವರಿಗೆ ಮೊದಲು ಭೇಟಿಯಾದ ಪ್ರಾಣಿ ಎಂದರೆ ಕೋರೆ ಹಲ್ಲುಗಳುಳ್ಳ ಒಂದು ಮಲಗಿದ ಸಣ್ಣ ಆನೆ. ದೇವತೆಗಳು ಆನೆಯ ರುಂಡವನ್ನು ಕೊಯ್ದು ತಂದು ಗಣೇಶನ ದೇಹಕ್ಕೆ ಹಚ್ಚಿದರು. ಇದಾದ ನಂತರ ಏನು ಮಾಡಬೇಕೆಂದು ಕೇಳಲು ಅವರು ಪುನಃ ಭಗವಂತನಾದ ಶಿವನೆಡೆಗೆ ಹೋದರು. ಎಲ್ಲರೂ ಪ್ರಾಣಜ್ಯೋತಿಯನ್ನು ಕೊಡುವವನು ಶಿವನೇ ಅಲ್ಲವೇ? ಅವನನ್ನು ದೇವತೆಗಳು ಪ್ರಾರ್ಥಿಸಲು ಪ್ರಾರಂಭಿಸಿದರು. ಭಗವಂತನಾದ ಶಿವನ ಅನುಗ್ರಹದಿಂದ ಸುಂದರ ದೇಹದಲ್ಲಿ ಜೀವ ತುಂಬಿಸು ಮಲಗಿದವರು ಏಳುವಂತೆ ಅವನು ಎದ್ದು ಕುಳಿತ. ಎಲ್ಲ ದೇವತೆಗಳು ಹರ್ಷಚಿತ್ತರಾದರು. ಜಗನ್ಮಾತೆಯಾದ ಪಾರ್ವತಿಯ ಆನಂದಕ್ಕಂತೂ ಮೇರೆಯೇ ಉಳಿಯಲಿಲ್ಲ. ಗಣೇಶನು ಪುನಃ ಎದ್ದದ್ದನ್ನು ಕಂಡು ಪಾರ್ವತಿಗೆ ಬಹಳ ಸಂತೋಷವಾಯಿತು. ಎಷ್ಟಾದರೂ ಅವಳು ತನ್ನ ಮಗನಲ್ಲವೇ? ಅವಳಿಗೆ ಆನೆಯ ಮುಖವುಳ್ಳ ಗಣೇಶನಿಗೆ ಗಜಾನನನೆಂದು ಕರೆಯುವುದುಂಟು. ಜಗದಂಬೆಯು ತನ್ನ ಮಗನನ್ನು ಅಪ್ಪಿಕೊಂಡು ಮುದ್ದಿಟ್ಟಳು. ಅವನಿಗೆ ಸುಂದರವಾದ ಬಟ್ಟೆ ಆಭರಣಾದಿಗಳನ್ನು ತೊಡಿಸಿ ಅನೇಕ ವಿಧವಾಗಿ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಿದರೂ ಅವಳಿಗೆ ತೃಪ್ತಿಯೇ ಆಗಲಿಲ್ಲ. ಮಾತೃಪ್ರೇಮ ಇಷ್ಟು ದಿವ್ಯವಾದದ್ದು. ಗಜಾನನನು ಎದ್ದು ಕುಳಿತ ಮೇಲೆ ಎಲ್ಲ ದೇವತೆಗಳು ಹಾಗೂ ಋಷಿಗಳು ಅಭಿಷೇಕ ಮಾಡಿದರು. ನಂತರ ಭಯಭಕ್ತಿಯಿಂದ ಅವರು ಗಣೇಶನ ಪೂಜೆಯನ್ನು ಮಾಡಿದರು. ಭಗವಂತನಾದ ಶಿವನ ದಯೆಯಿಂದ ಪುನಃ ಜೀವವನ್ನು ಪಡೆದ ಪಾರ್ವತಿ ಪುತ್ರನು ದೇವತೆಗಳು ಹಾಗೂ ಋಷಿಗಳಿಗೆ ಬಹಳ ಪ್ರೀತಿಯಿಂದ ಕಾಣಹತ್ತಿದರು. ಒಂದು ವೇಳೆ ಗಣೇಶನು ಪುನಃ ಜೀವಂತನಾಗದಿದ್ದರೆ ಆದಿಶಕ್ತಿಯಾದ ಪಾರ್ವತಿ ದೇವಿ ಸಿಟ್ಟು ಕಡಿಮೆಯಾಗುತ್ತಿರುತ್ತಿರಲಿಲ್ಲ. ಜಗದಂಬೆಯ ಸಿಟ್ಟು ಹಾಗೆ ಉಳಿದಿದ್ದರೆ ಸೃಷ್ಟಿಯೆಲ್ಲವೂ ಸರ್ವನಾಶಕ್ಕೆ ಗುರಿಯಾಗುತ್ತಿತ್ತು. ಆದುದರಿಂದ ದೇವತೆಗಳು, ಋಷಿಗಳು ಹಾಗೂ ಉಳಿದ ಶಿವಗಣಗಳು ಎಲ್ಲರೂ ಗಿರಿಜಾತನಯನನ್ನು ಬಹಳ ಗೌರವದಿಂದ ಕಾಣಹತ್ತಿದರು. ಉಮಾದೇವಿಯ ಆನಂದಕ್ಕಂತೂ ಹೇಳತೀರದು. ಅವಳು ಪ್ರೀತಿಯಿಂದ ಮಗನ ಮೈ ಮೇಲೆ ಕೈಯಾಡಿಸುತ್ತಾ ಅವನನ್ನು ಹಲವಾರು ಸಲ ಮುದ್ದಿಟ್ಟಳು. ಮಗನ ಮಸ್ತಕದ ಮೇಲೆ ಕೈಯಿಟ್ಟು ಆಶೀರ್ವದಿಸುತ್ತಾ ಮುಂದಿನಂತೆ ಹೇಳಿದಳು. ನನ್ನ ಅಕ್ಕರೆಯ ಮಗನೇ, ನಿನಗೆ ವಿನಾಕಾರಣವಾಗಿ ಎಷ್ಟು ತೊಂದರೆಯಾಯಿತು. ನಿನಗೆ ಯಾವ ಪ್ರಕಾರದ ವಿಘ್ನಗಳೂ ಇನ್ನು ಮುಂದೆ ಬರಲಾರವು. ನನ್ನ ಆಶೀರ್ವಾದದಿಂದ ನೀನು ಸದಾ ಸುಖಿಯಾಗಿರು. ಸೃಷ್ಟಿಯಲ್ಲಿಯ ಯಾವ ಶಕ್ತಿಯೂ ನಿನ್ನನ್ನು ಅಪಹರಿಸಲಾರದು. ನಿನ್ನ ಸುಖವನ್ನು ಯಾರೂ ಅಪಹರಿಸಲಾರರು. ಎಲ್ಲ ದೇವತೆಗಳಲ್ಲಿ ನೀನೇ ಶ್ರೇಷ್ಠನಾಗುವೆ. ಅದರಂತೆ ನಿನಗೆ ಪ್ರಥಮ ಸ್ಥಾನ ದೊರೆಯುವುದು. ಎಲ್ಲ ದೇವತೆಗಳ ಮೊದಲು ನಿನ್ನ ಪೂಜೆ ಆಗುವುದು. ನಿನಗೆ ಸ್ವತಃ ವಿಘ್ನಗಳು ಬರುವುದೇ ಇಲ್ಲ. ಅಷ್ಟೇ ಅಲ್ಲ, ನಿನ್ನನ್ನು ಪೂಜಿಸಿದ ಪ್ರತಿಯೊಬ್ಬ ವ್ಯಕ್ತಿಗಳಿಗೆ ವಿಘ್ನಗಳು ಇಲ್ಲದಂತಾಗುವವು. ಫಲ, ಪುಷ್ಪ, ತಾಂಬೂಲ, ಗಂಧ ಮೊದಲಾದವುಗಳನ್ನು ತೆಗೆದುಕೊಂಡು ವಿಧಿಪೂರ್ವಕವಾಗಿ ಯಾರು ನಿನ್ನ ಪೂಜೆ ಮಾಡುವರು ಅವರೆಲ್ಲರ ಕಷ್ಟಗಳು ಇಲ್ಲದಂತೆ ಆಗುವವು. ಅವರು ಸುಖವಾಗಿ ಬಾಳುವರು. ಶಂಕರನ ಪತ್ನಿಯಾದ ಭವಾನಿಯು ಗಣೇಶನನ್ನು ಮೇಲಿನಂತೆ ಆಶೀರ್ವದಿಸಬೇಕೆನ್ನುತ್ತಾ ಬ್ರಹ್ಮನು ತನ್ನ ಮಗನಾದ ನಾರದನಿಗೆ ಪುಣ್ಯವನ್ನು ಕೊಡುವ ಶಿವಪುರಾಣದ ಕಥೆಗಳನ್ನು ನಿವೇದಿಸುತ್ತಾ ಹೇಳುತ್ತಿದ್ದ. ಪಾರ್ವತಿ ದೇವಿಯು ತನ್ನ ಮಗನಾದ ಗಣಪತಿಗೆ ಅನೇಕ ವಸ್ತುಗಳನ್ನು ಕೊಟ್ಟಳು. ಪ್ರಳಯ ಕಾರ್ಯವನ್ನು ನಿಲ್ಲಿಸಿ ಪಾರ್ವತಿಯು ಪ್ರಸನ್ನಳಾದುದನ್ನು ನೋಡಿ ದೇವತೆಗಳಿಗೆ ಬಹಳ ಆನಂದವಾಯಿತು. ತಳಮಳಗೊಂಡ ಅವರ ಮನಸ್ಸಿಗೆ ಶಾಂತಿ ದೊರೆಯಿತು. ಹರ್ಷಗೊಂಡ ಇಂದ್ರ ಮೊದಲಾದ ದೇವತೆಗಳು ಗಣೇಶನನ್ನು ಕರೆದುಕೊಂಡು ಸೃಷ್ಟಿಕರ್ತನಾದ ಶಿವನೆಡೆಗೆ ಹೋಗಿ ದಯಾಘನನಾದ ಪರಮೇಶ್ವರನು ಬಾಲಕನಾದ ಗಣೇಶನನ್ನು ಪ್ರೀತಿಯಿಂದ ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡದ್ದನ್ನು ನೋಡಿದರು. ಗಜಾನನ ತಲೆಯ ಮೇಲೆ ಕೈಯಿಟ್ಟು ಅವನನ್ನು ಆಶೀರ್ವದಿಸಿ, ಇವನು ನನ್ನ ಎರಡನೆಯ ಮಗನು ಎಂದು ಶಿವನು ಹೇಳಿದ. ತಂದೆಯ ಆಶೀರ್ವಾದವನ್ನು ಪಡೆದ ಗಣೇಶನು ಮುಂದಿನಂತೆ ಹೇಳಿದ.
ಅಭಿಮಾನಕ್ಕೆ ಬಿದ್ದು ಮಾನವನು ತಪ್ಪು ಮಾಡುವುದು ಸ್ವಾಭಾವಿಕ. ಬ್ರಹ್ಮ, ವಿಷ್ಣು, ಮಹೇಶ್ವರ, ಪಾರ್ವತಿ ದೇವಿ ಹಾಗೂ ಉಳಿದೆಲ್ಲ ದೇವತೆಗಳು ನನ್ನನ್ನು ಕ್ಷಮಿಸಬೇಕೆಂದು ವಿನಂತಿಸಬೇಕು ಎಂದು ಗಣೇಶನು Shiva ನಿಗೆ ಕೇಳಿದ. ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರರು ಗಣೇಶನ ನಮ್ರ ಭಾವವನ್ನು ನೋಡಿ ಸಂತುಷ್ಟರಾದರು. ಅವನನ್ನು ಆಶೀರ್ವದಿಸಿ ದೇವತೆಗಳು ಉದ್ದೇಶಿಸಿ ಅವರು ಮುಂದಿನಂತೆ ನುಡಿದರು. ನಮ್ಮನ್ನು ನೀವು ಪೂಜಿಸುವುದಿಲ್ಲವೇ? ಅದೇ ಪ್ರಕಾರ ನೀವು ಗಣೇಶನನ್ನು ಸಹ ಪೂಜಿಸಬೇಕು. ಇತರ ದೇವತೆಗಳನ್ನು ಪೂಜಿಸುವ ಮೊದಲು ಗಣೇಶನನ್ನು ಪೂಜಿಸುವುದು ಅವಶ್ಯವಾದುದು. ಒಂದು ವೇಳೆ ಯಾರಾದರೂ ಗಣೇಶನ ಪೂಜೆಯ ಮೊದಲು ಇತರ ದೇವತೆಗಳನ್ನು ಪೂಜಿಸಿದಲ್ಲಿ ಅದರಿಂದ ಯಾವ ಲಾಭವೂ ಆಗುವುದಿಲ್ಲ. ಅಷ್ಟೇ ಅಲ್ಲ, ಅವರಿಗೆ ದೊರೆತ ಪೂಜಾ ಫಲಗಳು ಕೂಡ ನಷ್ಟವಾಗುವವು. ಪಾರ್ವತಿಯ ಹೇಳಿಕೆಯ ಪ್ರಕಾರ ಗಣೇಶನು ಪುನಃ ಜೀವಂತನಾದನಲ್ಲವೇ? ಅವಳ ಹೇಳಿದ ಎರಡನೆಯ ಮಾತು ಪೂರ್ಣವಾಗಬೇಕಿತ್ತಲ್ಲವೇ? ಆದುದರಿಂದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಸೇರಿ ಗಣೇಶನಿಗೆ ಸರ್ವ ದೇವತೆಗಳ ಅಧ್ಯಕ್ಷ ಪದವನ್ನು ಕೊಟ್ಟರು. ಇದರಿಂದ ಜಗದಂಬೆಯಾದ ಪಾರ್ವತಿಗೆ ಮತ್ತು ಇತರ ದೇವತೆಗಳಿಗೆ ಬಹಳ ಆನಂದವಾಯಿತು. ಗಣೇಶನಿಗೆ ಸದಾ ಸರ್ವ ಸುಖಗಳು ದೊರೆಯಲೆಂದು ಎಲ್ಲರೂ ಆಶೀರ್ವದಿಸಿದರು. ಗಿರಿಜಾನಂದನಾದ ಗಜಾನನನನ್ನು ಆಶೀರ್ವದಿಸುತ್ತಾ Shiva ನು, ಗಣೇಶನೇ, ನೀನು ನನಗೆ ಅತ್ಯಂತ ಪ್ರಿಯನಾದ ಮಗನಾಗಿರುವೆ. ನೀನು ಬಾಲಕನಿದ್ದರೂ ಇಷ್ಟು ವಿಕ್ರಮಶಾಲಿಯಾಗಿರುವುದನ್ನು ಕಂಡು ನಾನು ಬಹಳ ಸಂತುಷ್ಟನಾಗಿರುವೆ. ಇನ್ನು ಮೇಲೆ ನೀನು ಅಜಾತ ಶತ್ರು ಆಗಿರುವೆ. ನಿನ್ನನ್ನು ವಿರೋಧಿಸುವ ಧೈರ್ಯ ಯಾರಿಗೂ ಆಗಲಾರದು. ಏಕೆಂದರೆ ನೀನು ತೇಜಸ್ವಿಯಾಗಿರುವೆ ಹಾಗೂ ಶಕ್ತಿಯ ಪುತ್ರನಾಗಿರುವೆ. ನೀನು ಪರಮ ಧೈರ್ಯಶಾಲಿಯು. ನೀನು ನನ್ನ ಗಣಗಳ ಅಧಿಪತಿಯೂ ಸಹ. ಶಿವಗಣಗಳ ಅಧ್ಯಕ್ಷನಾದ ನೀನು ಶಿವಗಣಗಳ ಪತಿ ಅರ್ಥಾತ್ ಗಣಪತಿಯಾಗು. ನೀನು ಪ್ರಿಯ ಮಗನಾದ ಗಣೇಶನೇ, ನನ್ನ ಗಣೇಶನೇ, ನೀನು ಗಿರಿಜೆಯ ಸುಂದರ ರೂಪದಿಂದ ಪ್ರಕಟವಾಗಿರುವೆಯಲ್ಲವೇ? ಭಾದ್ರಪದ ಮಾಸದಲ್ಲಿ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯಂದು ಚಂದ್ರೋದಯವಾದಾಗ ಆ ನಂತರ ನಿನ್ನ ಜನ್ಮವಾಯಿತಲ್ಲವೇ? ನಿನ್ನ ಜನ್ಮವಾದಾಗ ರಾತ್ರಿಯ ಮೊದಲನೆಯ ಪ್ರಹರ ಮುಗಿಯುತ್ತಲಿತ್ತು. ಭಾದ್ರಪದ ಚತುರ್ಥಿಯಿಂದ ಪ್ರಾರಂಭಿಸಿ ಮಾರ್ಗಶೀರ್ಷ ಚತುರ್ಥಿಯವರೆಗೆ ಯಾರು ನಿನ್ನ ವ್ರತವನ್ನು ಮಾಡುವರೋ ಅವರು ಸಕಲ ಸಿದ್ಧಿಗಳನ್ನು ದೊರಕಿಸಿಕೊಳ್ಳುವರು. ಸಂಸಾರದಲ್ಲಿಯ ವಿವಿಧ ಸುಖಗಳನ್ನು ಬಯಸುವವರು ಭಾದ್ರಪದ ಚತುರ್ಥಿಯ ದಿನ ಭಕ್ತಿಯಿಂದ ಹಾಗೂ ಏಕಚಿತ್ತದಿಂದ ನಿನ್ನ ಪೂಜೆಯನ್ನು ಮಾಡಬೇಕು. ಮಾರ್ಗಶೀರ್ಷ ತಿಂಗಳದ ಕೃಷ್ಣ ಪಕ್ಷದ ಚತುರ್ಥಿಯ ದಿನ ಮಣ್ಣಿನ ಮೂರ್ತಿ ಮಾಡಿ ಅದರ ಪ್ರಾಣ ಪ್ರತಿಷ್ಠೆಯನ್ನು ಮಾಡಬೇಕು. ಅಂದು ಸ್ನಾನ ಮಾಡಿ ವಿಧಿಪೂರ್ವಕವಾಗಿ ಗಣೇಶನ ಪೂಜೆಯನ್ನು ಮಾಡಬೇಕು. ಕೊನೆಗೆ ವಿಘ್ನೇಶ್ವರರಾದ ಗಣೇಶನ ಧ್ಯಾನ ಮಾಡಿ ಶುಭ ವ್ರತವನ್ನು ಪೂರ್ತಿಗೊಳಿಸಬೇಕು. ಇದರಿಂದಾಗಿ ವ್ರತ ಪಾಲಿಸಿದವರಿಗೆ ಪುಣ್ಯ ದೊರೆಯುವುದಲ್ಲದೆ ಅವರ ಎಲ್ಲ ಇಚ್ಛೆಗಳು ಪೂರ್ಣಗೊಳ್ಳುವವು. ಪ್ರಿಯ ಮಗನಾದ ಗಣೇಶನೇ, ನಿನ್ನ ವ್ರತವನ್ನು ಒಂದು ವರ್ಷದವರೆಗೆ ಕೂಡ ಮಾಡಬಹುದು. ಯಾರು ಪ್ರತಿದಿನ ಶ್ರದ್ಧೆಯಿಂದ ತನ್ನ ಶಕ್ತಿಗೆ ಅನುಸಾರವಾಗಿ ಗಿರಿಜಾತನಯನ ಪೂಜೆ ಮಾಡುವರೋ ಅವರ ಎಲ್ಲ ವಿಘ್ನಗಳು ನಾಶ ಹೊಂದುವವು. ಅವರ ಎಲ್ಲ ಅಭೀಷ್ಟಗಳು ಪೂರ್ತಿಗೊಳ್ಳುವುದಲ್ಲದೆ ಅಭ್ಯುದಯವೂ ಆಗುವುದು ಎಂದು ಹೇಳಿದ. ಗಣೇಶನನ್ನು ಪಾರ್ವತಿ ಎಷ್ಟು ಪ್ರೀತಿಯಿಂದ ಕಾಣುತ್ತಿದ್ದಳೋ ಅಷ್ಟೇ ಪ್ರೀತಿಯಿಂದ ಕೈಲಾಸಪತಿಯಾದ Shiva ನು ಕಾಣುತ್ತಿದ್ದ. Shiva ನ ಕೊಟ್ಟ ಆಶೀರ್ವಾದಕ್ಕೆ ಎಲ್ಲ ದೇವತೆಗಳು ದೇವಗಣಗಳು ತಮ್ಮ ತಮ್ಮ ಅನುಮತಿ ಇತ್ತೆಂದು ಬ್ರಹ್ಮದೇವನು ತನ್ನ ಮಗನಾದ ನಾರದನಿಗೆ ಹೇಳಿದ. ಅವನು ಮುಂದುವರೆದು ಮಾತನಾಡುತ್ತಾ ಈ ರೀತಿಯಾಗಿ ನುಡಿದ. ಪ್ರಿಯ ಮಗನಾದ ನಾರದನೇ, ಸಕಲ ದೇವತೆಗಳೆಲ್ಲ ಗಣೇಶನನ್ನು ಆದರಪೂರ್ವಕವಾಗಿ ಹಾಗೂ ವಿಧಿಪೂರ್ವಕವಾಗಿ ಪೂಜಿಸಿದರು. ಇದನ್ನು ಕಂಡು ಶಿವಪಾರ್ವತಿಯರಿಗೆ ಬಹಳ ಆನಂದವಾಯಿತು. ಮಗನಿಗೆ ದೊರೆಯುವ ಗೌರವವನ್ನು ಕಂಡು ಮಾತಾಪಿತರಿಗೆ ಬಹಳ ಸಂತೋಷ ಎನಿಸುವುದು ಸ್ವಾಭಾವಿಕ. ಗಜಾನನನ್ನು ಪೂಜಿಸಿದ ನಂತರ ದೇವತೆಗಳೆಲ್ಲರೂ ಅವನಿಗೆ ಪ್ರಣಾಮ ಮಾಡಿ ನಂತರ ಗಣಾಧೀಶನಾದ ಸ್ಥಾನದ ಮೇಲೆ ಗಣಪತಿಯನ್ನು ಪ್ರತಿಷ್ಠಾಪಿಸುವ ಕಾರ್ಯ ನಡೆಯಿತು. ಅದನ್ನು ಒಂದು ದೊಡ್ಡ ಉತ್ಸವದಂತೆಯೇ ಆಚರಿಸಲಾಯಿತು. ಇದರ ವರ್ಣನೆಯನ್ನು ಎಷ್ಟು ಮಾಡಿದರೂ ಕಡಿಮೆಯೇ. ಗಂಧರ್ವ ಕನ್ಯೆಯರು ಗಾಯನ ಮಾಡಿದರು, ದೇವತೆಗಳು ವಾದ್ಯಗಳನ್ನು ಬಾರಿಸಿದರು ಮತ್ತು ಹೂವಿನ ಮಳೆಯನ್ನೇ ಸುರಿಸಿದರು. ಅಪ್ಸರೆಯರು ಕುಣಿದಾಡಿದರು. ಇದಾದ ನಂತರ ಸೃಷ್ಟಿಯಲ್ಲಿ ಎಲ್ಲೆಡೆ ಶಾಂತಿ, ಸಮಾಧಾನ, ಸಂತೋಷ ಪಸರಿಸಿತು. ದೇವತೆಗಳು ವಿಷ್ಣು, ಬ್ರಹ್ಮ ಹಾಗೂ ಶಿವಪಾರ್ವತಿಯರು ಗಣಪತಿಯ ಅನುಮತಿ ಪಡೆದು ತಮ್ಮ ಸ್ಥಾನಗಳಿಗೆ ಬಂದರು. ಗಣಪತಿಯ ಪೂಜೆ ಮಾಡುವುದರಿಂದ ಹಾಗೂ ಅವನ ಪುಣ್ಯಮಯ ಕತೆ ಕೇಳುವುದರಿಂದ ಅನೇಕ ಲಾಭಗಳಾಗುವುದುಂಟು. ಇದರಿಂದಾಗಿ ಮಾನವನ ದುಃಖಗಳೆಲ್ಲ ದೂರವಾಗಿ ಮಕ್ಕಳಿಲ್ಲದವರಿಗೆ ಮಕ್ಕಳಾಗುವವು. ಪತಿ ವಿರಹವನ್ನು ಅನುಭವಿಸುವ ಸ್ತ್ರೀಗೆ ಪತಿ ಪುನಃ ದೊರೆಯುವನು. ಲಗ್ನವಾಗ ಬಯಸುವವರಿಗೆ ಪತ್ನಿ, ದರಿದ್ರನಿಗೆ ಧನ, ರೋಗಿಗಳಿಗೆ ಆರೋಗ್ಯ, ಹೀಗೆ ಅನೇಕ ಲಾಭಗಳು ದೊರೆಯುವವು. ಗಣಪತಿಯನ್ನು ಭಕ್ತಿಯಿಂದ ಪೂಜಿಸುವವರಿಗೆ ದೊರೆಯುವ ಇವೆಲ್ಲ ಲಾಭಗಳನ್ನು ನೋಡಿ ಭಕ್ತರು ಕಾರಣ ಯಾವಾಗಲೂ ಗಣೇಶನ ಪೂಜೆಯನ್ನು ಮಾಡುವರು. ಇಲ್ಲಿಗೆ ಗಣಪತಿಯ ವೃತ್ತಾಂತವು ಮುಗಿಯಿತು. ನಾರದ ಮಹರ್ಷಿಗೆ ಬ್ರಹ್ಮನು ವಿವರಿಸಿದ ಗಣಪತಿಯ ಜನ್ಮ ವೃತ್ತಾಂತವು ಮುಗಿಯಿತು. ಶಿವಾರ್ಪಣಮಸ್ತು. ಧನ್ಯವಾದಗಳು.